ಹಲೋ ನಮಸ್ತೆ ಎಲ್ರಿಗೂ, Vijaya's world YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಇವತ್ತೊಂದು ಸಾದಾ ಬ್ಲೌಸಿನ ಮಾರ್ಕಿಂಗನ್ನು ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಇನ್ನೊಂಥರ ವೆರೈಟಿ ರೌಂಡ್ ಮಾರ್ಕನ್ನು ತೋರಿಸ್ತಾ ಇದ್ದೀನಿ. ಈ ಥರ ನೀವು ರೌಂಡ್ ಮಾರ್ಕ್ ಹಾಕಿ ನೀವು ಕಟ್ಟಿಂಗ್ ಮಾಡಿ ಸ್ಟಿಚಿಂಗ್ ಮಾಡಿದರೆ ತುಂಬಾ ನೀಟಾಗಿ ರೌಂಡ್ ಶೇಪ್ ಬರುತ್ತೆ ಅಂತ ಹೇಳ್ತಾ, ಈಗ ಫಸ್ಟು ನಾನು ಅಳತೆ ಬ್ಲೌಸಿನ ಅಳತೆಯನ್ನು ತಗೋತಾ ಇದ್ದೀನಿ. ಫಸ್ಟು ಬ್ಯಾಕ್ ಸೈಡ್ ಹಿಂಬದಿಯ ಅಳತೆ ಉದ್ದ ಎಷ್ಟೈತಿ ಅಂತಂದು ಫಸ್ಟು ನಾನು ನೋಡ್ಕೋತಾ ಇದ್ದೀನಿ. ಭುಜದಿಂದ ನಾವೇನು ಟಕ್ಸ್ ಹಿಡಿದಿರ್ತೀವಲ್ಲ ಅಲ್ಲಿ ಅಲ್ಲಿ ತನಕ ನಾನು ಬೆನ್ನಿನ ಭಾಗದ ಉದ್ದವನ್ನು ತಗೋತಾ ಇದ್ದೀನಿ. ಅವ್ರದ್ದು ರೆಡಿ ಬಂದು ಹದಿನಾಲ್ಕು ಇಂಚ್ ಐತಿ. ನಾನು ಹದಿನೈದು ಇಂಚಿಗೆ ಒಂದು ಲೆಂತಿಗೆ ಅಳತೆ ಬ್ಲೌಸಿಗೆ ಹಾಕ್ತೀನಿ. ನಾನು ಹದಿನಾಲ್ಕು ಐತೆ, ಹದಿನೈದಿಗೆ ನಾನು ಮಾರ್ಕನ್ನು ಹಾಕ್ತೀನಿ. ಇವಾಗ ಬಗಲಿನ ಸುತ್ತಳತೆ ಬಗಲಿನ ಸುತ್ತ ಸುತ್ತಳತೆಯನ್ನು ನಾನು ಫಸ್ಟ್ ಇಲ್ಲಿ ಉಕ್ಸಿನ ಮನೆ ಏನಿರುತ್ತಲ್ಲ ಆ ಕಡೆಯಿಂದ ನಾನು ಅಳತೆಯನ್ನು ತಗೋತಾ ಇದ್ದೀನಿ. ಕಂಕಳದವರೆಗೂ ನಾನು ಅಳತೆಯನ್ನು ತಗೊಂಡಾಗ ಇದು ಹನ್ನೊಂದು ಇಂಚ್ ಐತೆ, ಇದು ಹನ್ನೊಂದು ಇಂಚು. ಆಮೇಲೆ ಇಷ್ಟು ಬೇಕಾಗಿಲ್ಲ ಅವರಿಗೆ, ಹತ್ತುವರೆ ತೊಗೊಂಡ್ರೂ ಸಾಕಾಗುತ್ತೆ. ಯಾಕಂದರೆ ಬಟ್ಟೆನೂ ಜಾಸ್ತಿ ಬಿಟ್ಟಿದ್ದಾರೆ, ಹೊಲಿಗೆನೂ ತುಂಬ ಜಾಸ್ತಿ ಹಾಕಿದ್ದಾರೆ, ಹತ್ತುವರೆ ತಗೊಂಡ್ರೂ ಸಾಕಾಗುತ್ತೆ. ಈಗ ನಾನು ಬ್ಲೌಸ್ ಪೀಸನ್ನು ತಗೊಂಡು ಬ್ಲೌಸ್ ಪೀಸನ್ನು ಓಪನ್ ಮಾಡಿ ಅದನ್ನು ಈ ಥರ ನಾನು ಫೋಲ್ಡನ್ನು ಹಾಕೋತೀನಿ. ಇದೇನು ಅಂಚಿ ದಪ್ಪ ಬಂದಿರುತ್ತಲ್ಲ ಆ ಕಡೆಯಿಂದ ನಾನು ಫೋಲ್ಡನ್ನು ಹಾಕ್ತಾ ಇದ್ದೀನಿ. ನೋಡ್ರಿ ಕರೆಕ್ಟಾಗಿ ಈ ಕಡೆಯಿಂದ ನಾನು ಅಳತೆಗೆ ಫೋಲ್ಡನ್ನು ಹಾಕ್ತಾ ಇದ್ದೀನಿ. ಇದು ಕಾಟನ್ ಬ್ಲೌಸು, ತುಂಬ ಸ್ಮೂತಾಗೈತೆ. ನೋಡ್ತಾ ಇರ್ಬೋದು ಇಲ್ಲಿ ನೀವು ಅಂಚಿ ಅಂಚಿಯಿಂದ ನಾನು ಫೋಲ್ಡನ್ನು ಹಾಕಿದ್ದೀನಿ. ಇವಾಗ ನಾನು ಫಸ್ಟೇ ಹೇಳಿದೆ ಅವ್ರದ್ದು ಅಳತೆ ಬ್ಲೌಸಿನ ಬ್ಯಾಕಿನ ಒಂದು ಲೆಂತ್ ಬಂದು ಹದಿನಾಲ್ಕು ಇಂಚ್ ಐತೆ. ನಾನು ಹದಿನೈದು ಇಂಚಿಗೆ ಮಾರ್ಕನ್ನು ಹಾಕೋತೀನಿ. ಆಮೇಲೆ ಹನ್ನೊಂದು ಇಂಚು ಅವ್ರದ್ದು ಬಗಲಿನ ಸುತ್ತಳತೆ ಇದ್ದಿದ್ದರಿಂದ ಹನ್ನೊಂದಕ್ಕೆ ನಾನು ಒಂದು ಮಾರ್ಕನ್ನು ಹಾಕಲಿಕ್ಕೆ ಫೋಲ್ಡನ್ನು ಹಾಕಿದ್ದೀನಿ. ಇವಾಗ ಈ ಥರ ಕಟ್ ಮಾಡಿಬಿಡ್ತೀನಿ ನಾನು ಬ್ಲೌಸಿಂದು ಪದರನ್ನು ಈ ಥರ ಕಟ್ ಮಾಡಿ ತೆಗಿತೀನಿ. ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಈಗ ಅದನ್ನು ತೋಳಿನ ಭಾಗ ಕಟ್ ಮಾಡಿ ತೆಗೆದಿದ್ದಾತು. ಈಗ ಹದಿನೈದು ಇಂಚಿಗೆ ನಾನು ಒಂದು ಲೆಂತ್ ಬ್ಯಾಕ್ ಸೈಡ್ ಲೆಂತಿನ ಒಂದು ಮಾರ್ಕನ್ನು ಹಾಕಿದ್ದೀನಿ. ನೋಡ್ತಾ ಇರ್ಬೋದು, ಇದು ಬಟ್ಟೆ ತುಂಬಾ ಜಾಸ್ತಿ ಇದೆ. ಈ ಥರ ಇಲ್ಲಿ ಗೆರೆ ಏನೈತಲ್ಲ ಇಲ್ಲಿಗೆ ನಾನು ಮೇಲಿನ ಪದರಿಗೆ ಫೋಲ್ಡನ್ನು ಹಾಕ್ಕೊಂಡಿದ್ದೀನಿ. ಇವಾಗ ಇಲ್ಲಿ ಒಳಗಡೆ ಯಾವುದೇ ರಿಂಕಲ್ಸ್ ಬರದ ರೀತಿ ನೀವು ನೋಡ್ಕೋಬೇಕು, ಕ್ಲೀನಾಗಿ ಫೋಲ್ಡನ್ನು ಹಾಕ್ಕೋಬೇಕು. ಈಗ ಶೋಲ್ಡರ್ ಬಂದು ಐದು ಇಂಚಿಗೆ ನಾನು ಒಂದು ಮಾರ್ಕನ್ನು ಹಾಕ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ನೀವಿಲ್ಲಿ ಐದು ಇಂಚಿಗೆ ಶೋಲ್ಡರ್ ಮಾರ್ಕನ್ನು ಹಾಕ್ತಾ ಇದ್ದೀನಿ. ಇದರಲ್ಲಿ ಎರಡು ಇಂಚಿಗೆ ನೆಕ್ ಪೋರ್ಷನಿಗೆ ನಾನು ಮಾರ್ಕನ್ನು ಹಾಕ್ತಾ ಇದ್ದೀನಿ. ಐದು ಇಂಚರಲ್ಲಿ ನೆಕ್ಕಿಗೆ ಎರಡು ಇಂಚನ್ನು ಹಾಕ್ತೆ. ನೆಕ್ಕಿನ ಉದ್ದ ಬಂದು ನೆಕ್ಕಿನ ಲೆಂತು ಏಳು ಇಂಚು, ಏಳು ಇಂಚಿಗೆ ನಾನೊಂದು ಮಾರ್ಕನ್ನು ಹಾಕಿ ಆರು ಮೂಲಿಗೆ ಬಗಲಿನ ಉದ್ದ ಆರು ಇಂಚಿಗೆ ಒಂದು ಮಾರ್ಕನ್ನು ಹಾಕ್ತಾ ಇದ್ದೀನಿ.
ಇವಾಗ ನೆಕ್ಕಿಗೆ ನಾನು ಎರಡು ಇಂಚಿಗೆ ಒಂದು ಅಗಲಕ್ಕೆ ಮಾರ್ಕ್ ಹಾಕಿದ್ನಲ್ಲ, ಏಳು ಇಂಚು ಉದ್ದ ಲೆಂತಿಗೆ ತೊಗೊಂಡಿದ್ದೆ. ಅಲ್ಲಿಂದ ಅಲ್ಲಿಗೆ ನಾನು ಇದೊಂದು ಗೆರೆ ಎಳೆದು ಅಟ್ಯಾಚ್ ಮಾಡ್ತೀನಿ. ಇದು ಮಾರ್ಕು ನಿಮಗೆ ಕರೆಕ್ಟಾಗಿ ಕಾಣ್ತಾ ಇಲ್ಲ. ಹನ್ನೆರಡು ಇಂಚಿಗೆ ನಾನು ಹನ್ನೆರಡೂವರೆ ಹನ್ನೆರಡೂವರೆಗೆ ಕ್ರಾಸ್ ಬೆಲ್ಟಿಗೆ ಒಂದು ಮೈ ಎದೆಯ ಉದ್ದ ಬಂದು ಹನ್ನೆರಡೂವರೆ ಇಂಚಿಗೆ ಒಂದು ಮಾರ್ಕನ್ನು ಹಾಕ್ತೆ. ಈಗ ಇದಕ್ಕೊಂದು ಗೆರೆಯನ್ನು ಹಾಕೋತೀನಿ. ಹನ್ನೆರಡೂವರೆ ಇಂಚಿಗೆ ಏನು ಗೆರೆ ಹಾಕಿದ್ನಲ್ಲ ಕ್ರಾಸ್ ಬೆಲ್ಟಿನ ಮೇಲೆ ಅಡ್ಡ ಒಂದು ಗೆರೆಯನ್ನು ಎಳೆದು ಒಂದೂವರೆ ಇಂಚು ಒಂದೂವರೆ ಇಂಚು ಇಲ್ಲಿಂದ ಇಲ್ಲಿಗೆ ಗೆರೆಯನ್ನು ಹಾಕಿದ್ನಲ್ಲ ಅದರಿಂದ ಮೇಲೆ ಒಂದೂವರೆ ಇಂಚಿಗೆ ಒಂದು ಮಾರ್ಕು. ಆಮೇಲೆ ಈ ಗೆರೆಯಿಂದ ಒಳಗೆ ಮೇಲಕ್ಕೆ ಒಂದೂವರೆ ಇಂಚಿಗೆ ಮಾರ್ಕನ್ನು ನಾನು ಹಾಕ್ಕೊಂಡಿದ್ದೀನಿ. ಭುಜದಿಂದ ಇಲ್ಲಿ ಹನ್ನೆರಡುವರೆಗೆ ತಗೊಂಡು ಒಂದು ಗೆರೆಯನ್ನು ಹಾಕ್ಕೊಂಡಿದ್ನಲ್ಲ, ಆ ಗೆರೆಯಿಂದ ಮೇಲಕ್ಕೆ ನಾನು ಒಂದೂವರೆಗೆ ಮಾರ್ಕನ್ನು ಹಾಕಿ ಆಮೇಲೆ ಗೆರೆಯ ಮೇಲೂ ಸಹ ಒಂದೂವರೆ ಇಂಚಿಗೆ ಇನ್ನೊಂದು ಮಾರ್ಕನ್ನು ಹಾಕ್ತಾ ಇದ್ದೀನಿ. ಇಲ್ಲಿಂದ ಇಲ್ಲಿಗೆ ಒಂದು ಟ್ರಯಾಂಗಲ್ ಶೇಪಲ್ಲಿ ಕ್ರಾಸ್ ಬೆಲ್ಟಿನ ಮಾರ್ಕನ್ನು ಹಾಕ್ಕೊಂಡೆ. ಇವಾಗ ಇದು ಆರ್ಮೋಲು ನೆಕ್ಕು. ಇಲ್ಲಿ ಇಲ್ಲೂ ಸಹ ನಾನೊಂದು ಟಿಪ್ಸನ್ನು ಹೇಳ್ಕೊಡ್ತೀನಿ. ಆರ್ಮೋಲ್ ಸೈಡು ಆಮೇಲೆ ನೆಕ್ ಸೈಡು ನೀಟಾಗಿ ನೋಡ್ಕೊಳ್ಳಿ. ಇಲ್ಲಿ ನಾನು ನೆಕ್ಕು ರೌಂಡ್ ಮಾರ್ಕನ್ನು ಹಾಕ್ತಾ ಇದ್ದೀನಿ. ರೌಂಡ್ ಮಾರ್ಕನ್ನು ಹಾಕಿ ಇಲ್ಲಿ ನೋಡ್ರಿ, ಇಲ್ಲಿ ನಾನು ಫಸ್ಟೇನೋ ಎರಡು ಇಂಚು ಗೆರೆ ಹಾಕಿದ್ನಲ್ಲ, ಅದಕ್ಕಿಂತ ನಾನು ಎರಡು ಗೆರೆ ಮೇಲೆ ನಾನೊಂದು ಇನ್ನೊಂದು ಪಕ್ಕಕ್ಕೆ ಒಂದು ಎರಡು ನೂಲು ಪಕ್ಕಕ್ಕೆ ಒಂದು ಗೆರೆಯನ್ನು ಹಾಕ್ತಾ ಇದ್ದೀನಿ. ನೋಡ್ರಿ, ಇದು ಫಸ್ಟ್ನೇ ಗೆರೆ. ನೆಕ್ಸ್ಟ್ ಹಾಕಿದ್ದೆ ನಾನು ಇದು ಮಧ್ಯೆ ಸ್ವಲ್ಪ ಗ್ಯಾಪ್ ಇದೆ, ಒಂದು ಎರಡು ನೂಲಷ್ಟೇ ನಾವು ಬಿಟ್ಕೋಬೇಕು. ಎರಡು ಗೆರೆಯಷ್ಟೇ ನಾನು ಇಲ್ಲಿ ಒಳಗಡೆ ತೊಗೊಂಡಿದ್ದೀನಿ. ಇಷ್ಟು ನೀವು ಈ ಥರ ಒಂದು ಮಾರ್ಕನ್ನು ತಗೊಂಡ್ರೆ ರೌಂಡು ಶೇಪು ತುಂಬ ನೀಟಾಗಿ ಕೂಡುತ್ತೆ. ಇದು ಅರ್ಧ ಇಂಚು ಆರ್ಮೋಲಿಗೆ ಮುಂಭಾಗದ ಅರ್ಧ ಇಂಚಿಗೆ ನಾನೊಂದು ಮಾರ್ಕನ್ನು ಹಾಕ್ತಿದ್ದೆ. ಇವಾಗ ಇದು ಆರ್ಮೋಲ್ ಶೇಪು, ಮುಂಭಾಗ ಶೇಪು. ಈಗ ನಾನು ಕೊಡ್ತಾ ಇರೋದು ಹಿಂಭಾಗದ ಶೇಪು. ನಾವು ಸಾಮಾನ್ಯವಾಗಿ ಒಂದೂವರೆ ಇಂಚಿಗೆ ನಾವು ಹೇಳ್ತೀವಲ್ಲ, ಅಷ್ಟೇನು ಬೇಕಾಗಿಲ್ಲ, ಇದು ಅರ್ಧ ಇಂಚಾದರೆ ಸಾಕು ಮುಂಭಾಗದ. ಈಗ ಇಲ್ಲಿಯೂ ಸಹ ನಾನು ಒಂದು ಎರಡು ಗೆರೆ ನೂಲಷ್ಟು ನಾನು ಬಗಲು ಶೇಪನ್ನು ಈ ಮಾರ್ಕಿಂದ ಒಳಗಡೆ ತಗೋತಾ ಇದ್ದೀನಿ. ನೆಕ್ಕಿನ ಕಡೆಗೆ ಒಂದು ಎರಡು ನೂಲನ್ನು ನಾನು ತಗೊಂಡು ಕಟ್ ಮಾಡ್ತಾ ಇದ್ದೀನಿ. ನೀವೊಂದು ಬ್ಲೌಸನ್ನು ಈ ರೀತಿ ಟ್ರೈ ಮಾಡಿ, ತುಂಬ ನೀಟಾಗಿ ಕೂಡುತ್ತೆ ಶೋಲ್ಡರು.
ಇವಾಗ ನಾನು ಕಟ್ ಮಾಡ್ತಾ ಇದ್ದೀನಿ. ಭುಜದ ಮಾರ್ಕು ಇಲ್ಲೈತೆ, ನಾನು ಎರಡು ನೂಲು ಒಳಗದನ್ನು ತಗೊಂಡು ಹಿಂಬದಿಯ ಮಾರ್ಕಿಗೆ ನಾನು ಕಟ್ ಮಾಡ್ತಾ ಇದ್ದೀನಿ. ನೋಡ್ರಿ, ಇಲ್ಲಿ ಭುಜದ ಶೇಪು ಒಳಗೈತೆ. ನಾನು ಕಟ್ ಮಾಡ್ತಾ ಇರೋದು ಸ್ವಲ್ಪ ಎರಡು ನೂಲು ಒಳಗೆ ಹಾಕಿದ್ನಲ್ಲ ಗೆರೆನ, ಅಲ್ಲಿಗೆ ನಾನು ಕಟ್ ಮಾಡ್ತಾ ಇದ್ದೀನಿ. ಇಲ್ಲಿಂದ ಇಲ್ಲಿಗೆ ಒಂದು ಕಾಲು ಇಂಚೂ ಸಹ ಅಲ್ಲ, ಅಷ್ಟು ಡಿಫ್ರೆನ್ಸ್ ಐತೆ. ಒಂದು ಎರಡು ಮೂರು ಗೆರೆಯಷ್ಟು ಡಿಫ್ರೆನ್ಸ್ ಐತೆ ಅಷ್ಟೇ. ಈಗ ನಾನು ಹಿಂಬದಿಯ ನಾಲ್ಕು ಪೀಸನ್ನು ಸಹ ಕಟ್ ಮಾಡಿ ತೆಗೆದುಬಿಡ್ತೀನಿ. ಆಮೇಲೆ ಮುಂಭಾಗದ ಎರಡು ಪೀಸನ್ನು ಇವಾಗ ನಾನು ಕಟ್ ಮಾಡ್ತಾ ಇದ್ದೀನಿ. ಮುಂಭಾಗಕ್ಕೆ ಹಿಂಭಾಗಕ್ಕೆ ಒಂದೂವರೆ ಇಂಚು ಡಿಫ್ರೆನ್ಸ್ ಇರ್ ಇರಬೇಕು ಅಂತಂದು ಎಲ್ಲರೂ ಹೇಳ್ತಾರೆ. ಒಂದೂವರೆ ಇಂಚು ಏನು ಬೇಕಾಗಿಲ್ಲ, ಒಂದು ಇಂಚಾದರೆ ಸಾಕು. ಅಂದ್ರೆ ರಿಂಕಲ್ಸ್ ಬರಲ್ಲ, ಹಿಂಬದಿ ಕಂಕಳಲ್ಲಿ ರಿಂಕಲ್ಸ್ ಬರಲ್ಲ. ಆದ್ದರಿಂದ ಒಂದು ಇಂಚು ಡಿಫ್ರೆನ್ಸ್ ಇದ್ದರೆ ಸಾಕಾಗುತ್ತೆ. ನಾನಿಲ್ಲಿ ಮುಂ ಮುಂಭಾಗದ ನೆಕ್ಕನ್ನು ಕಟ್ ಮಾಡ್ತಾ ಇದ್ದೀನಿ ರೌಂಡ್ ಶೇಪಲ್ಲಿ. ಹಿಂಭಾಗದ್ದು ಅಷ್ಟೇ ಇದೇ ರೀತಿಯೇ ಮೆಥಡಲ್ಲಿ ನಾವು ಕಟ್ ಮಾಡಿದರೆ ರೌಂಡ್ ಶೇಪು ತುಂಬ ಚೆನ್ನಾಗಿ ತುಂಬ ನೀಟಾಗಿ ಕೂಡುತ್ತೆ. ನೋಡ್ತಾ ಇರ್ಬೋದು, ಇಲ್ಲಿ ನಾನು ಮಾರ್ಕ್ ಹಾಕಿದ್ದು ಇಲ್ಲಿ ಫಸ್ಟು, ಆಮೇಲೆ ಒಳಗಡೆ ನಾನು ಹೊರಗಡೆ ತೊಗೊಂಡೆ, ಗೆರೆಯಿಂದ ಹೊರಗಡೆಗೆ ಎರಡು ನೂಲನ್ನು ತೊಗೊಂಡು ಕಟ್ ಮಾಡಿದ್ದೀನಿ. ಈಗ ಕ್ರಾಸ್ ಬೆಲ್ಟನ್ನು ಕಟ್ ಮಾಡ್ಕೋತೀನಿ. ಇದು ಬಟ್ಟೆ ತುಂಬಾ ಜಾಸ್ತಿ ಇತ್ತು, ಒಂದು ಮೀಟ್ರ್ ಇತ್ತು. ಅವ್ರು ಫಸ್ಟ್ ನನಗೆ ತ್ರೀ ಫೋರ್ತ್ ಇಡ್ರಿ ಅಂತ ಹೇಳಿದರು. ಆಮೇಲೆ ಏನಾಯ್ತೋ ಗೊತ್ತಿಲ್ಲ, ಬೇಡ ನನಗೆ ಹತ್ತು ಇಂಚು ಉದ್ದ ಅಷ್ಟೇ ಇಡ್ರಿ ತೋಳು ಅಂತ ಹೇಳಿದರು. ಈಗ ಭುಜದ ಭಾಗವನ್ನು ಕಟ್ ಮಾಡ್ಕೊಂಡು ತೆಗೆದ್ಮೇಲೆ ಈಗ ನಾನು ಹಿಂಬದಿಯ ನೆಕ್ ಶೇಪನ್ನು ನಾನು ಇವಾಗ ಹಾಕಿ ತೋರಿಸ್ತೀನಿ ನೋಡ್ರಿ. ಇಲ್ಲಿ ಯಾವ ರೀತಿ ರೌಂಡ್ ಹಾಕ್ತೀನಿ ಅಂದರೆ ಮುಂಭಾಗದ ತೋರಿಸಿದ್ನಲ್ಲ ಅದೇ ಶೇಪಲ್ಲಿ ನಾನು ರೌಂಡ್ ಹಾಕ್ತೀನಿ. ಇದು ಸಹ ನಾನು ವೇರ್ ಮಾಡಿಸಿ ತೋರಿಸ್ತೀನಿ ಇದನ್ನು ನಿಮಗೆ, ಅವರು ಬಂದರೆ ವೇರ್ ಮಾಡಿ ತೋರಿಸ್ತೀನಿ. ಒಂಬತ್ತುವರೆ ಇಂಚು ಹಿಂಭಾಗದ ನೆಕ್ ಉದ್ದ ಒಂಬತ್ತುವರೆ ಇಂಚು, ಎರಡು ಇಂಚು ಅಗಲ ಅಷ್ಟೇ ನಾನು ತೊಗೊತಾ ಇರೋದು. ನಾನು ಹೋದ ಸರಿ ವಿಡಿಯೋದಾಗ ಎರಡೂವರೆ ಇಂಚು ತೋರಿಸಿದ್ದೆ, ಈಗ ಎರಡು ಇಂಚು ಅಗಲಕ್ಕೆ ನಾನು ಮಾರ್ಕನ್ನು ಹಾಕ್ತೆ. ಈಗ ಎರಡು ಇಂಚಿಗೆ ರೌಂಡು ಶೇಪನ್ನು ಕೊಟ್ಟನಲ್ಲ, ಈಗ ನಾನು ಭುಜಕ್ಕೂ ತೊಗೊಂಡು ಹೋಗಲ್ಲ, ಕೆಳಗೂ ಒಯ್ಯಲ್ಲ, ಮಧ್ಯದಲ್ಲಿ ಒಂದು ಎರಡು ನೂಲು ಅದು ನೆಕ್ಕನ್ನು ಬಿಟ್ಟು ಹೊರಗೆ ಬರಬೇಕು ಗೆರೆ. ಆ ಥರ ಒಂದು ಗೆರೆಯನ್ನು ನೀವು ಹಾಕಿದರೆ ರೌಂಡು ತುಂಬ ನೀಟಾಗಿ ಕೊಡುತ್ತೆ. ಟ್ರೈ ಮಾಡೋದ್ರಲ್ಲಿ ತಪ್ಪೇನಿಲ್ಲ, ಒಂದು ಸಾದಾ ಬ್ಲೌಸಿಗೆ ಟ್ರೈ ಮಾಡಿ ನೋಡಿ. ನೋಡಿರಿ, ಫಸ್ಟ್ ಹಾಕಿದ ಗೆರೆಗೂ ನಾನು ನೆಕ್ಸ್ಟ್ ಹಾಕಿದ ಗೆರೆಗೂ ಇಷ್ಟು ಡಿಫ್ರೆನ್ಸ್ ಐತೆ, ಒಂದು ಎರಡು ಗೆರೆಯಷ್ಟು ಡಿಫ್ರೆನ್ಸ್ ಐತೆ. ಇಲ್ಲೂ ನಾವು ಟಚ್ ಮಾಡೋಂಗಿಲ್ಲ, ಇಲ್ಲೂ ಟಚ್ ಮಾಡೋಂಗಿಲ್ಲ, ಮಧ್ಯದ ಭಾಗದಲ್ಲಿ ಮಾತ್ರ ಈ ರೀತಿ ನಾವು ಡಿಫ್ರೆನ್ಸನ್ನು ಇಟ್ಕೊಂಡು ಕಟ್ ಮಾಡಿದರೆ ತುಂಬ ರೌಂಡಾಗಿ ತುಂಬ ನೀಟಾಗಿ ಬರುತ್ತೆ ಬ್ಲೌಸು.
ಈಗ ನಾನು ಕಟ್ ಮಾಡ್ಕೊಂಡ್ಬಿಡ್ತೀನಿ ಹಿಂಭಾಗದ ನೆಕ್ಕನ್ನು. ಇಷ್ಟೇ, ಇಷ್ಟು ಮಾರ್ಕ್ ಹಾಕಿ ಒಂದು ಸಾರಿ ಕಟ್ ಮಾಡಿ ಟ್ರೈ ಮಾಡಿ ನೋಡಿ. ಇಲ್ಲಿ ಬಗಲಿನ ಶೇಪದ್ದನ್ನು ನಿಮಗೆ ನಾನು ತೋರಿಸಲೇಬೇಕು. ಈ ರೀತಿ ನೀವು ಶೇಪನ್ನು ಹಾಕ್ಕೊಂಡಿರ್ತೀರಲ್ಲ, ಒಂದು ಇಂಚು ಡಿಫ್ರೆನ್ಸ್ ಐತಿ ಇದಕ್ಕೆ ಮುಂಭಾಗಕ್ಕೆ ಹಿಂಭಾಗಕ್ಕೆ. ಈ ಭಾಗದಲ್ಲಿ ಒಂದು ಇಂಚು ಅಷ್ಟು ಡಿಫ್ರೆನ್ಸ್ ಸಿಕ್ಕರೆ ಸಾಕು ನಮಗೆ. ಈ ವ್ಯತ್ಯಾಸ ಮುಂದೆ ಮುಂದಕ್ಕೆ ಹಿಂದಿಂದಕ್ಕೆ ಒಂದು ಅರ್ಧ ಇಂಚು ಡಿಫ್ರೆನ್ಸ್ ಇತ್ತಪ್ಪ ಅಂದರೆ ಹಿಂದೆ ಫ್ರಿಲ್ ನೀರಿಗೇನೂ ಬರಲ್ಲ ನಮಗೆ ಕಂಕಳಲ್ಲಿ, ನೀಟಾಗಿ ಬ್ಲೌಸ್ ಕೊಡುತ್ತೆ. ಒಂದು ಸಾರಿ ಒಂದು ಬ್ಲೌಸನ್ನು.